ಯಾರು ನಮ್ಮ ದುಃಖ ಹಾಗೂ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಎಂದಿಗೂ ನಮ್ಮನ್ನು ಪ್ರೀತಿಸಲು ಸಾಧ್ಯವಿಲ್ಲ. ನಾವು ಮಾಡುವ ತಪ್ಪಿಗೆ ತಕ್ಷಣವೇ ಶಿಕ್ಷೆ ಸಿಗದೇ ಇರಬಹುದು, ಆದರೆ ಕಾಲಘಟ್ಟದಲ್ಲಿ ಅದು ನಮಗೆ ಸಿಕ್ಕೇ ಸಿಗುತ್ತದೆ. ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮನ್ನು ಅನಾಗತ್ಯವಾಗಿ ನೋಯಿಸುವವರ ಮೇಲೆ ಎಂದಿಗೂ ಸೇಡು ತೀರಿಸಿಕೊಳ್ಳುವ ಮನೋಭಾವ ಹೊಂದಬೇಡಿ. ತಾಳ್ಮೆಯಿಂದ ಕಾದು ನೋಡಿ, ಭಗವಂತನು ಎಂದಿಗೂ ಕೈ ಬಿಡುವುದಿಲ್ಲ. ಇದೀಗ ನಮಗೆ ದಕ್ಕದೇ ಇರುವ ವಿಷಯವನ್ನು ನಮ್ಮದಲ್ಲ ಎಂದು ಬಿಟ್ಟು ಬಿಡಬೇಕು. ಆಗ ಮುಂದೊಂದು ದಿನ ಅದುವೇ ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಭಗವಂತ ಈಗ ನಿಮಗೆ ನೋವನ್ನು ಕೊಟ್ಟು ಪರೀಕ್ಷಿಸುತ್ತಾ ಇರಬಹುದು, ಆದರೆ ಎಂದಿಗೂ ನೋವನ್ನು ಕೊಟ್ಟು ಸಂತೋಷ ಪಡುವುದಿಲ್ಲ. ನಾನು ತಪ್ಪು ಮಾಡಿಲ್ಲ ಅನ್ನುವ ಸಮಾಧಾನ ನಿಮಗಿದ್ದರೆ ಅಂತಹ ಸಂದರ್ಭಗಳಲ್ಲಿ ಎಂದಿಗೂ ಯಾರ ಎದುರು ತಲೆಬಾಗಬೇಡಿ. ಜನ ನಿಮ್ಮ ಮಾತಿಗೆ ಬೆಲೆ ನೀಡುತ್ತಿಲ್ಲ ಎಂದಾಗ ಅಂತಹ ಸಂದರ್ಭಗಳಲ್ಲಿ ಯಾವುದೇ ರೀತಿಯಾದಂತಹ ವಾದವ ಮಾಡದೆ ಮೌನವಾಗಿರೋದೇ ಬುದ್ಧಿವಂತಿಕೆ.